ಬಿಲ್ ಯಾಕೆ ವಾಪಸ್ ಬಂದಿದೆ? ಹಾಂ, ಆ 4 ಬಿಲ್ ಯಾಕಪ್ಪ ವಾಪಸ್ ಬಂದಿದೆ?
ಏನಣ್ಣ? ಅಣ್ಣ, ಅದು ರಿಯಾಲಿಟಿ ಹೇಳಬೇಕು ಅಂತಂದರೆ ನನ್ನಿಂದ ಯಾವುದೇ ಥರದ ತಪ್ಪಾಗಿಲ್ಲ ಅಣ್ಣ.
ಇನ್ಯಾರಿಂದ ಆಗಿದೆ? ನಿಮ್ಮ ಎಕ್ಸಿಕ್ಯೂಟಿವ್ನಿಂದ ಆಗಿದೆಯಾ?
ಅಲ್ಲ, ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರು ಅದಕ್ಕೂ ಯಾವುದೇ ಥರದ ರೋಲ್ ಇಲ್ಲ. ನಾನು ಅಕೌಂಟ್ಸ್ ಆಫೀಸರ್ ಆಗಿ ನಾನೇ ಹೋಲ್ ಆ್ಯಂಡ್ ಸೋಲು, ಅದಕ್ಕೆ ನಾನೇ ಜವಾಬ್ದಾರಿಕೆ ಕೊಡ್ತೀನಿ.
ಮತ್ತೆ ಇನ್ಯಾರು?
ಹಾಂ, ನಾವು ಬಿಲ್ಲನ್ನು ಸಬ್ಮಿಟ್ ಮಾಡಿದ್ದೀವಿ.
ಹಾಂ ಹಾಂ
ನಿಮ್ಮ ವಿನಯನೇ ಇಡೀ ಅಕೌಂಟ್ ಸೆಕ್ಷನಲ್ಲಿ ನಿಂತ್ಕೊಂಡು ನನ್ನ 9 ಬಿಲ್ ಹಾಕಬೇಕು ಅಂತ ಅವರೇ ಹಾಕಿಸ್ಕೊಂಡು ಹೋಗಿ ಟ್ರೆಜರಿಗೆ ಸಬ್ಮಿಟ್ ಮಾಡಿದ್ದಾರೆ.
ಹಾಂ
ಇವಾಗ ಟ್ರೆಜರಿ ಓಪನ್ ಆಗಿದೆ, ಒಳ್ಳೇದಾಗುತ್ತೆ.
ಹಾಂ. ಅಲ್ಲ ರೀ, ನಾನು ಹೇಳೋದು ಇಷ್ಟು ಒಂದು ರಾಮಚಂದ್ರ ಹರಕೆ ಉತ್ತರ ಕೊಡೋದನ್ನ ಬಿಟ್ಟು, ಏ ಒಂದು ನಿಮಿಷ ರೀ, ನಾನು ಹೇಳೋದು ಕೇಳಯ್ಯ ಇಲ್ಲಿ.
ಹಾಂ ಅಣ್ಣ, ನಾವು ನಿಮ್ಮ ಬಗ್ಗೆ ಗೌರವ ಇಟ್ಕೊಂಡಿದ್ದೀವಿ, ನಾವು ನಿಮ್ಮ ಹತ್ರ ಏನೂ ಮಾತಾಡೋದಿಲ್ಲ. ನಾನೇನು ಆ ಥರದ ಫಸ್ಟ್ ನೀವೇ ಹಾಕಿಸ್ಕೊಳ್ಳಿ ಅಂತ ಹೇಳಿ ಹಾಕ್ಸ್ಕೊಂಡಿದ್ದು.
ಏ
ಹ್ಞೂ
ಒಂದು ನಿಮಿಷ ಕೇಳಿಸ್ಕೊಳ್ಳಿ ರಾಮಚಂದ್ರು.
ಒಂದು ನಿಮಿಷ ಹೇಳೋದು ಕೇಳ್ರಿ.
ಹಾಂ, ಹೇಳಿ ಅಣ್ಣ. ಹಾಂ ಹೇಳಿ.
ನಿಮಗೆ 11:45 ಟ್ರೆಜರಿ ಬಿಲ್ ಹೋಗಿದ್ದು ಏನಕ್ಕೆ ವಾಪಸ್ ಬಂತು? ನನಗೆ ಆ ರೀಸನ್ ಕೊಡು.
ಟ್ರೆಜರಿಗೆ ವಾಪಸ್ ಹೋಯ್ತು ಅಂದರೆ ನಾನು ಗಾಬರಿನಲ್ಲಿ ಏನಕ್ಕೆ ಹಂಗಾಯ್ತು ಅಂತಂದರೆ, ನಾನು ಟ್ರೆಜರಿ ಒಳಗಡೆ ಮತ್ತೆ ಹೋಗಿ ಏನಾಯಿತು ಎಂತು ಅಂತ ಹೇಳಕ್ಕೆ ನಿಮ್ಮ ಇವರು ನಮ್ಮ ಇವನು ರವಿಶಂಕರ್ ಅದು ಬಿಲ್ ತಗೊಂಡು ಹೋಗಿದ್ದಾರೆ, ವಿನಯ್ ನಿಮ್ಮ ವಿನೀನು ಅದ್ರ ಜೊತೆಲೇ ಹೋಗಿದ್ದಾರೆ.
ಹಾಂ, ವಿನಯ್ ಲೈನಲ್ಲಿದ್ದಾರೆ ಹೇಳಿ.
ಏನಕ್ಕಾಯ್ತು ಅಂತ ಅವ್ರಿಗೆ ಗೊತ್ತಿರಬೇಕಲ್ಲ ಅಣ್ಣ.
ಏನಕ್ಕಾಯ್ತಪ್ಪ ವಿನಯ್?
ಅಲ್ಲ ಅಲ್ಲ, ಈ ಕವಿತಾ ಅವರು ಟ್ರೆಜರಿನಲ್ಲಿ ಯಾಕೆ ಅದನ್ನು?
ಸರ್ ಇಲ್ಲ ಇಲ್ಲ, ಅವತ್ತು
ಹಾಂ
ಏ ರಾಮಚಂದ್ರ ಅವರೇ,
ಇದು.
ಹಾಂ
ನಾನು ಕೇಳೋ ಕ್ವಶನ್ಗೆ ಆನ್ಸರ್ ಮಾಡ್ರಿ. ನೀವು ಇದೆಲ್ಲ ಪುರಾಣ ಎಲ್ಲ ಮಾತಾಡ್ಬಿಡ್ರಿ. ನನಗೆ ಟ್ರೆಜರಿಯಿಂದ ಬಿಲ್ ಯಾಕೆ ವಾಪಸ್ ಬಂದಿದೆ 4 ಬಿಲ್ ಅದು ಹೇಳಿ.
ಅಣ್ಣ, ನಾವು ಪುರಾಣ ಯಾವುದೇ ಕಾರಣಕ್ಕೂ ಮಾತಾಡೋಕೆ ಹೋಗಲ್ಲ. ನಾವು ಯಾವುದೇ ಕಾರಣಕ್ಕೂ ಪುರಾಣ ಮಾತಾಡೋ ಅವಶ್ಯಕತೆನೂ ಇಲ್ಲ.
ಹಾಂ,
ಅಂಥದ್ದು ನನಗೆ ಸೀನು ಬಂದಿಲ್ಲ, ನಾವು ಅಂಥ ಸೀನು ಬಂದಿಲ್ಲ.
ಇರಿ ಸರ್. ಹಾಂ ಹಾಂ.
ಪುರಾಣ ಮಾತಾಡಿ ಅಂತ ತಾವು ದಯವಿಟ್ಟು ನಿಮ್ಮ ಅಧಿಕಾರದಕ್ಕೆ ದಯವಿಟ್ಟು ಹೇಳಕ್ಕೆ ಹೋಗ್ಬಿಡಿ. ಅದನ್ನು
ಏ ಹೇಳೋದು ಕೇಳ್ರಿ, ಒಳ್ಳೆ ಸರಿ ಆಯ್ತಲ್ಲ.
ಹೇಳ್ತಾ ಇದ್ದೀವಿ, ಕೇಳ್ತಾ ಇದ್ದೀವಲ್ಲ ಅಣ್ಣ, ನಾವು ಕೇಳ್ತಾ ಇದ್ದೀವಲ್ಲ ಅಣ್ಣ.
ಮತ್ತೆ ಹೆಂಗೆ ಹೆಂಗೆ ಬಂತು ವಾಪಸ್ಸು?
ಹೆಂಗೆ ಬಂತು ಅಂತಂದರೆ ನಾವು ಆ ಟೈಮ್ನಲ್ಲಿ ಇಲ್ಲಿ ಬಿಲ್ ಮಾಡ್ತಾ ಇದ್ದೀವಿ, ಬಿಲ್ ತಗೊಂಡು ಹೋಗಿದ್ದಾರೆ. ಹೆಂಗೆ ಬಂತು ಅಂತಂದರೆ ಅದನ್ನು ನಾನು ಅಟ್ ಎ ಟೈಮಲ್ಲಿ ವಾಚ್ ಮಾಡೋಕ್ಕಾಗುತ್ತೆ ಅಣ್ಣ? ಈಗ ಅದೇ ಟೈಮ್ಗೆ ಹೋಗಿದ್ದಾರೆ ಅಲ್ಲ ಅಣ್ಣ, ಅದೇ ಟೈಮ್ಗೆ ಹೋಗಿದ್ದಾರೆ.
ಅಂದರೆ ಹೋಗಿ.
ಕವಿತಾ ಅವರು ತಗೋಬೇಕಾಗಿತ್ತು, ಅಲ್ಲಿ ಟ್ರೆಜರಿಲಿ ರಿಸೀವ್ ಮಾಡ್ಕೋಬೇಕಾಗಿತ್ತು.
ಹ್ಞೂ.
ಅದು ಹೆಂಗೆ ಬಂತು ಅಂತಂತಂದರೆ ಆ ಟೈಮಿಗೆ ಹೆಂಗೆ ಬಂತು ಅಂದರೆ ಆಮೇಲೆ ಗೊತ್ತಾಗೋದು ನನಗೆ.
ಏನು ದಿನೇಶ್ ಅವರೇ, ಏನ್ರಿ ಇದು?
ನಾನು ಬಿಲ್ ಮಾಡಿ
ಸರ್
ಏ
ಕಳ್ಸೋದು ಅಷ್ಟೇ ನನಗೆ ಗೊತ್ತಾಗೋದು.
ಒಂದು ನಿಮಿಷ ದಿನೇಶ್ ಅವರೇ,
ಸರ್ ಹೇಳಿ ಸರ್.
ಯಾರ್ರೀ ರೆಸ್ಪಾನ್ಸಿಬಿಲಿಟಿ ಇದಕ್ಕೆ?
ಸರ್ ಅವ್ರ ಅಕೌಂಟ್ಸರೇ ರೆಸ್ಪಾನ್ಸಿಬಿಲಿಟಿ ಸರ್.
ಹಾಂ, ಮತ್ತೆ ಹೆಂಗೆ ಬಂತು ವಾಪಸ್ ಹೇಳಿ ನನಗೆ, ಇದು ಕೊಡಿ.
ಅದೇ ಈಗ ಅವರೇ CA ನಮ್ಮ ಇವರೇ ಹೇಳಬೇಕು, ಎಒನೇ ಹೇಳಬೇಕು ಸರ್ ಅದು.
ಹೇಳ್ರಿ, ಹೆಂಗೆ ಬಂತು ಹೇಳ್ರಿ, ರೀಸನ್ ಹೇಳ್ರಿ.
ಅದೇ ಅಣ್ಣ, ನಾವು ಕಳಿಸ್ಕೊಟ್ಟಿರ್ತೀವಿ, ಆ ಟೈಮಿಗೆ ಬಿಲ್ ಕಳಿಸ್ಕೊಟ್ಟಿರ್ತೀವಿ. ಅವರು ಎಂಡಾರ್ಸ್ಮೆಂಟ್ ಕೊಡಬೇಕು, ಇಲ್ಲ ಅಂತಂದ್ರೆ ನಾವು ಟ್ರೆಜರಿನ ಸೆಂಡು ಮಾಡಿರ್ತೀವಿ. ಅವ್ರು ಯಾಕೆ ವಾಪಸ್ ಕೊಟ್ಟರು ಅಂತ ಹೇಳ್ಬಿಟ್ಟು ನಾನು ಟ್ರೆಜರಿ ಆಫೀಸರ್ನ ಕೇಳಿ ಕೇಳಿ ಹೇಳ್ಬೇಕಣ್ಣ.
ಹಾಂ,
ನಾನೀಗ ಅದನ್ನು ಯಾಕೆ ವಾಪಸ್ ಕೊಟ್ರಿ ಅಂತ ನಾನು ಈಗ ಅಟ್ ಎ ಟೈಮ್ಗೆ ಹೇಳೋಕ್ಕಾಗಲ್ಲ.
ಅಂದರೆ ವಾಪಸ್ ಬಂದು ಎಷ್ಟು ದಿವಸ ಆಯಿತು?
ವಾಪಸ್ ಬಂದು ಈಗ 15ನೇ ತಾರೀಕು 2:30 2:59 ಇದು 15ನೇ ತಾರೀಕಿಗೆ ವಾಪಸ್ ಬಂದಿದೆ ಅಣ್ಣ.
ಹಾಂ, ವಾಪಸ್ ಬಂದಮೇಲೆ ಏನು ಆಕ್ಷನ್ ತಗೊಂಡ್ರಿ?
ಏನಿಲ್ಲ, ಈಗ 7 ದಿವಸವರೆಗೂ ಟೈಮ್ ಇದೆ ನಮಗೆ. ಅದು ಟ್ರೆಜರಿ ಚಲನ್ನು ಇದಾಗಲ್ಲ, ಲ್ಯಾಪ್ಸ್ ಆಗಲ್ಲ, ಟೈಮ್ ಇದೆ.
ಹಾಂ ಹಾಂ
ಇವಾಗಿನ್ನೂ ಇದು ಬಂದಿದೆ, ಏನು ನಮಗೆ ಪುನಃ ಸಬ್ಮಿಟ್ ಮಾಡಿ ಅಂತ ಆದೇಶ ಬಂದಿದೆ. ನಾಳೆ ಸಬ್ಮಿಟ್ ಮಾಡ್ತಾ ಇದ್ದೀವಿ.
ಅಲ್ಲ ಅಲ್ಲಪ್ಪ, ನಾನು ಹೇಳೋದು ವಾಪಸ್ ಯಾಕೆ ಬಂತು ರೀಸನ್ ನನಗೆ ಬೇಕಲ್ವಾ, ನಾನು ಮಾತಾಡ್ಬೇಕಲ್ವಾ?
ಹ್ಞೂ, ಅದನ್ನೇ ಅಣ್ಣ ವಾಪಸ್ ಯಾಕೆ ಬಂತು ಅಂತಂದರೆ ನಾನು ರೀಸನ್ ಬೇಕಂದ್ರೆ ಟ್ರೆಜರಿ ಯಾಕೆ ಕಳಿಸಿದ್ರಿ ಅಂತೇಳಿ ಕವಿತಾ ಮೇಡಮನ್ನು ಕೇಳ್ತೀನಿ, ನಾನು ರೈಟಿಂಗ್ಸಲ್ಲಿ ಕೇಳ್ತೀನಿ, ಯಾಕೆ ನೀವು ಬಿಲ್ಲನ್ನು ಸಬ್ಮಿಟ್ ಮಾಡಿದ್ರು ವಾಪಸ್ ಕೊಟ್ರಿ ಅಂತ ಹೇಳಿ.
ಕೇಳಿ ದಿನೇಶ್ ಅವರೇ, ಈಗ ಒಂದು ಕೆಲಸ ಮಾಡ್ರಿ.
ಸರ್ ಹೇಳಿ ಸರ್. ಹೌದು,
ಈಗ ನೀವು ಇದು ಮಾಡಿ, ಏನೋ 15ನೇ ತಾರೀಕು ಹೋಗಿರೋ ಬಿಲ್ಲು ವಾಪಸ್ ಬಂದಿದೆ, ಯಾವ ಉದ್ದೇಶ ಬಂದಿದೆ, ಇದರ ಹಿನ್ನೆಲೆ ಏನಿದೆ, ಇದನ್ನು ನನಗೆ ಎಕ್ಸ್ಪ್ಲನೇಷನ್ ಕೊಡಿ ಅಂದ್ಬಿಟ್ಟು ನೀವು ನಿಮ್ಮ AO ಒಂದು ನೋಟಿಸ್ ಕೊಡಿ.
ಎಸ್ ಸರ್,
ಅದನ್ನು ನಿಮ್ಮ ಗಮನಕ್ಕೆ ತರದಲ್ಲೇ ಇರ್ತಕ್ಕಂಥದ್ದು ಅವ್ರ ತಪ್ಪು ಮೊದಲನೇದು.
ಎಸ್ ಖಂಡಿತ
ಆಮೇಲೆ ನೀವು ಅವ್ರಿಗೆ ಟ್ರೆಜರಿ ಅವ್ರಿಗೆ ಥ್ರೂ ಇವ್ರಿಗೆ ಕೊಡಿ ನೋಟಿಸ್ನ, ನೀವು ಇವ್ರು ಬರ್ಕೊಳ್ಳಿ, ಏದೋ ಇವ್ರು ಬರ್ಕೊಳ್ಳಿ.
ನಾನು ಮಾಡ್ತೀನಿ ಬಿಡಿ, ನಾಳೆ ಮಾಡ್ತೀನಿ.
ಇದು ನಾನು ಕ್ವಶನ್ ಕೇಳ್ತಾ ಇರೋದು, ಇದಾಗಬೇಕು, ಯಾಕೆ ಪೇಮೆಂಟ್ ಆಗಿಲ್ಲ?
ಸರಿ, ಹೌದು ಸರ್. ಅಕಸ್ಮಾತ್ ಓಪನ್ ಆಗದೆ ಇದ್ದರೆ ಅದು ಪ್ರಾಬ್ಲಮ್ ಆಗೋಗುದು ಸರ್.
ಏನು ಆಟ ಆಡ್ತಾ ಇದ್ರಿ ಇಲ್ಲ LOC ಮಾರ್ಕೋತಾ ಇದ್ರೇನ್ರಿ?
ಯಾಕೆ
ಅಲ್ಲ ನೀವು
ಯಾವಂತ ತಂದಿದ್ದು LOCನ?
ನನಗೇನು ಅಂಥದ್ದು ಏನು ಬಂದಿತ್ತಣ್ಣ, ನೀವು ಆ ಥರದ್ದೆಲ್ಲ ಮಾತಾಡಬೇಡಿ. ನಾವು ರಾಜ್ಯದಲ್ಲಿ ಏನು SC STಗಳೇನು ಹೊಲೆರೇನು ಬಿಟ್ಟು ಬಿದ್ದಿಲ್ಲ, ನೀವು ಯಾಕೆ ಆ ಥರದ್ದೆಲ್ಲ ನಮ್ಗೆ ಹೇಳೋದು?
ಏ ರೇ ರೇ ಒಂದ್ ನಿಮಿಷ ರೀ,
ನೀವು ಎಕ್ಸ್ಪ್ಲೇಷನ್ ಕೊಟ್ಟಾಕ್ಷಣ ನಾನೇನು ಇದು ಮಾಡಲ್ಲ. ನನ್ನ ಕೆಲಸ ಇದ್ರೆ ಅಷ್ಟು, ಹೋದ್ರೆ ಅಷ್ಟು ಜೀವನದಲ್ಲಿ. ನಾನು SC ST ಎಲ್ಲಿ ಬರೀತೀನಿ, ಇವತ್ತೇ ಮಾಧ್ಯಮಕ್ಕೆ ಹೋಗ್ತೇನೆ, ನಿಮ್ದು ರೆಕಾರ್ಡ್ ಮಾಡ್ಕೊಂಡಿದ್ದೀನಿ.
ಒಂದ್ ನಿಮಿಷ ರೀ,
ಏನು ನಮ್ಮನ್ನು ಎದುರಿಸ್ತಾ ಇದ್ದೀರಾ ನೀವು?
ಏ ಒಂದ್ ನಿಮಿಷ ರೀ, ನನಗೆ ಯಾರು ಏ ಒಂದ್ ನಿಮಿಷನಪ್ಪ,
ಏನು ಎದುರಿಸ್ತಾ ಇದ್ದೀರಾ ನೀವು? ಏನಕ್ಕೆ ಎದುರಿಸ್ತೀರಾ? ಕೊಡ್ರಿ ನೀವು ಎಕ್ಸಿಕ್ಯೂಟಿವ್ ಇಂಜಿನಿಯರ್. ಇವತ್ತೇ ನನ್ನ ಪ್ರಾಣ ಹೋಗ್ಲಿ ಹಾಸನ ಜಿಲ್ಲೆಯಲ್ಲಿ, ಏನಕ್ಕೆ ನೀವು ಈ ಥರದ ದಬ್ಬಾಳಿಕೆ ತೋರಿಸ್ತೀರಾ ನಮ್ಮ ಮೇಲೆ?
ಒಂದ್ ನಿಮಿಷ ರೀ, ಒಂದ್ ನಿಮಿಷ ರೀ, ಯಾರು ಇಲ್ಲಿ ಜಾತಿ ರೇ ಒಂದ್
ಏನು ಒಂದು ನಿಮಿಷ ಬರ್ರಿ, ಕೊಡ್ರಿ, ಬರ್ರಿ, ರಾಜ್ಯನ ಹಚ್ಚಿಗೆ ಹುರಿಲಿ ಇದು. ಇವತ್ತು ಏನು ಬೇಕಾದ್ರೆ ಆಗೋಗ್ಲಿ ಜೀವನದಲ್ಲಿ.
ಒಂದ್ ಒಂದ್ ಅಯ್ಯೋ ಏ ಅಪ್ಪ
ಏನು ನಮಗೆ 11ನೇ ತಾರೀಕಿಂದ 15ನೇ ತಾರೀಕುವರೆಗೂ ಅದ್ಯಾರ ವಿನಯ ನಾನು ಬಂದು ಕೊಳ್ಪಟಿ ಕೈ ಹಾಕ್ತಾನೆ. ಏನು ಅವನು ಹೊಲರು ಬದುಕಬೇಕಾ ಬೇಡ ಜೀವನದಲ್ಲಿ?
ರೇ ಒಂದ್ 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 ನಿಮಿಷ, ಒಂದ್ ನಿಮಿಷ ಆಕ್ರೋಶ ಆಗ್ಬೇಡಿ.
ಏನಕ್ಕೆ ನೀವು ಈ ಥರ ನಮಗೆ ದುಂಡಾವತಿಯನ್ನು ತೋರಿಸೋದು? ಬರ್ರಿ ಹೋಣ, ಬೇಡ ರೀ ನೀವು.
ನಿಮ್ ಕೆಲಸ ನೀವು ಮಾಡಿ, ನಮ್ ಕೆಲಸ ನಾವು ಮಾಡ್ತೀವಿ.
ಆಯ್ತು ಆಯ್ತಣ್ಣ, ನಿಮ್ಮ ಬಗ್ಗೆ ಗೌರವ ಇದೆ, ನೀವು ಯಾಕೆ ನಮಗೆ ಅಷ್ಟೊಂದು ನಡಿ ಎಲ್ಲ ಮಾತಾಡೋದು?
ಆಯ್ತು ರೀ,
ಆಯ್ತು ಬಿಡಿ
ಏನು
ಒಂದ್ ನಿಮಿಷ ರೀ.
ರಾಮಚಂದ್ರು.
ಪುರಾಣ ಹೇಳ್ತಾ ಇದೀವ ನಿಮ್ಮ ಹತ್ರ ನಾವು?
ರೇ ಯಾರು ನೋಡ್ರಿ,
ಏ ರಾಮಚಂದ್ರು,
ಪುರಾಣ ಹೇಳ್ತಾ ಇದೀವಿ ಅಣ್ಣ ನಾವು ನಿಮ್ಮ ಹತ್ರ?
ಯಾವ
ಏನ್ ನಾವು ಬದುಕಬಾರ್ದು ಸಮಾಜದ ಮಧ್ಯದಲ್ಲಿ, ಬದುಕಬಾರ್ದ ನಾವು
ರಾಮಚಂದ್ರು ಸುಮ್ಮನೆ ಇರಿ,
ಯಾವ ಅಕ್ಕಿ ಮೇಲೂ ಯಾವ ಜಾತಿ ಬರ್ದಿಲ್ಲ ರೀ,
ಸಮಾಜದ ಮಧ್ಯದಲ್ಲಿ ಬದುಕಬಾರ್ದ?
ರಾಮಚಂದ್ರು
ಹೇಳಿ ಬನ್ನಿ,
ಯಾವ ಅಕ್ಕಿ ಮೇಲೂ ಯಾವ ಜಾತಿ ಬರ್ದಿಲ್ಲ.
ಸುಮ್ಮನೆ ಇರಿ,
ತೋರಿಸ್ತೀನಿ ನಿಮ್ಮ ಮುಂದೆ ಏನೈತೆ ಅಂತ ಹೇಳಿ. ಏನು ನಮ್ಮನ್ನೇನು ಸಾಯಿಸ್ಬೇಕು ಅಂತ ಮಾಡಿದ್ದೀರಾ ಸಮಾಜದ ಮಧ್ಯದಲ್ಲಿ?
ರಾಮಚಂದ್ರು ಸುಮ್ಮನೆ ಇರಿ, ಆಯ್ತು ಕೂಲ್.
ಎಲ್ಲ ಸೇರ್ಕೊಂಡು ಸಾಯಿಸ್ಬೇಕು ಅಂತ ಮಾಡಿದ್ದೀರಾ ನೀವು?
ಏನು ಏನು ಏ ಒಂದ್ ನಿಮಿಷನಪ್ಪ, ಯಾರು ಯಾವ
ರಾಮಚಂದ್ರು
ನಾನಣ್ಣ, ನಾನು ನಿಮಗೆ ಗೌರವ ಕೊಡ್ತಾ ಇದ್ದೀನಿ.
ಜಾತಿ ಅಂತ ಯಾರಿಗೆ ಗೊತ್ತಿದೆ ರೀ?
ಇದು ಮುಂದುವರೆದ್ರೆ ನಾ ಮುಂದುವರೆದ್ರೆ ನಾನು ಏನು ಮಾಡೋಕ್ಕಾಗಲ್ಲ.
ಏ ಆಯ್ತು ರಾಮಚಂದ್ರ ಬಿಡ್ರಿ, ನಾಳೆ ರೆಡಿ ಮಾಡೋಣಂತೆ.
ಏ
ಅದನ್ನ ಹೇಳ್ಬೇಕು ನೀವು. ಇವರೇ ಹೋಲ ಸೋಲು ಅಂತ ಹೇಳ್ತೀರಿ ನೀವು, ಮತ್ತೆ MLAಗೆ ಫೇವರ್ ಆಗಿ ಹೇಳ್ತೀರಿ, ಅವ್ನು ಮಾಡಿ ಇವ್ ಮಾಡಿ ಅಂತ ಹೇಳ್ತೀರಿ.
MLA favour ಅಂತ ಅಲ್ಲ ಬಿಡಿ, ಅದನ್ನ ಮಾಡ್ಸೋಣ.
ನಾನು ಎಂಕ್ವೈರಿ ಹಾಕಿಸ್ತೀನಿ, ನಾನು ಪ್ರಾಣ ಹೋದ್ರೂ ಪರವಾಗಿಲ್ಲ, ಡಿವಿಷನ್ ಎಂಕ್ವೈರಿ ಹಾಕಿಸ್ತೀನಿ.
ಏ ಎಂಕ್ವೈರಿ
ಆಯ್ತು ಆಯ್ತು ಬಿಡಿ,
ಯಾಕೆ
ಹಾಕಿಸ್ರಿ, ಒಳ್ಳೇದಾಗ್ಲಿ.
ಸಮಾಧಾನ ತಗೊಳ್ಳಿ, ಈಗ ನಾಳೆ ಕಳ್ಸೋಣಂತೆ.
ಯಾಕೆ ನಾವು ಹಂಗಾರೆ ಬಿಟ್ಟು ಬಿದ್ದಿದ್ದೀವ ಸಮಾಜದ ಮಧ್ಯದಲ್ಲಿ? ಹೊಲ ರಾಜಿನ ಬಿಟ್ಟು
ಏ
ಆಯ್ತು ಆಯ್ತು,
ಬಿದ್ದಿದ್ದೀವೇನ್ರಿ?
ಅಪ್ಪ ಅಪ್ಪ,
ನಾಯಿ ಮಾತಾಡ್ದಂಗೆ ಮಾತಾಡ್ತೀರಲ್ಲ.
ಏ ಆಯ್ತು ಬಿಡ್ರಿ, ಮಾತಾಡ್ತಾರೆ ಬಿಡ್ರಿ, ನಾವು
ಏ ಒಂದ್ ನಿಮಿಷ ರೀ ರಾಮಚಂದ್ರ,
ಹಾಕಿ
ಮಾತಾಡಂತ
ಒಂದ್ ನಿಮಿಷ ಕೇಳ್ಕೊಳ್ರಿ.
ಸೇವ್ ಮಾಡ,
ಕಳ್ಸ್ಕೊಡೋಣ.
ನಮ್ ನಮ್ ಕೆಲಸ ಮಾಡಿದ್ರೆ ಯಾಕ್ರಿ ಯಾವ ಸಮಾಜದ ಬಗ್ಗೆ ಮಾತಾಡ್ತೀರಾ
ಸೇವ್ ಮಾಡ ಹೇಳಿ ಆಹ್ವಾನ. ನಾನು ಮಾತಾಡ್ತಿರೋದು
ಹಲೋ,
ಏನೋ?
Hullali Suresh MLA, Hullali Suresh MLA.
ಹಾ.
Record ಮಾಡ.
ಆಯ್ತಾ?
ಹಾಂ, ರೆಕಾರ್ಡ್ ಮಾಡಿದ್ದೀನಲ್ಲ.
ಏ ರಾಮಚಂದ್ರ.